ನಮಸ್ಕಾರ, ನಿಮ್ಮ ಪ್ರೀತಿ ಚಾನಲ್ದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ವಿಡಿಯೋ ಇವತ್ತು ನಿಮ್ಗೆ ತಗೊಂಡು ಬಂದಿದ್ವಿ. ಅದು ವಿಶೇಷ, ಆ ವಿಡಿಯೋದ ವಿಶೇಷ ಏನಪ್ಪಾ ಅಂದ್ರ ಗಿಂಗರ್ ಬೆಳೆಯೋದಂತ ಅದ್ರಕ್ ಅಂತ ಹೇಳ್ತಾರೆ ಹಿಂದಿಯಲ್ಲಿ, ಕನ್ನಡದಲ್ಲಿ ಅಲ್ಲ ಅಲ್ಲ ಅಂತ ಕರಿತೀರಲ್ಲ ನೀವು, ಅದೇನ್ ಅಲ್ಲ ಪೇಸ್ಟ್ ಅಂತ ಕರಿತೀರಿ. ನಿಮ್ ಕಡೆ ಏನ್ ಕರೀತಾರೆ, ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಹೆಸರಿಂದ ಕರೀತಿರ್ತಾರ. ಗಿಂಗರ್ ಬೆಲೆ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಗೊಂಡು ಬಂದಿದ್ದೀವಿ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ಗೆ ಯಾರಾದ್ರೂ ರೈತರು ಹೊಸದಾಗಿ ನೋಡ್ತಾ ಇದ್ರೆ ಅಂತವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಟಚ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವು. ಓಕೆ ಫ್ರೆಂಡ್ಸ್, ನೇರವಾಗಿ ನಾವು ಇವತ್ತು ಗಿಂಗರ್ ಅದ್ರಕ್ ಬಗ್ಗೆ ಪ್ರತಿಯೊಂದು ರೇಟ್ ಹೇಳ್ಕೊಂತ ಹೋಗೋಣ. ಯಾವರಲ್ಲಿ ಎಷ್ಟೆಷ್ಟು ರೇಟ್ ಆಗಿದೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಕೊಂತ ಹೋಗ್ತೀನಿ. ಇದು ಅರವತ್ತರಿಂದ ಅರವತ್ತು ಕೆ ಜಿ ಒಂದು ಚೀಲ ಇರ್ತಾವು. ಆ ಚೀಲಕ್ಕೆ ಎಷ್ಟೆಷ್ಟು ಅಂತ ಹೇಳ್ತಾನೆ. ಕೆ ಜಿ ಅರವತ್ತರಿಂದ ಅರವತ್ತು ಕೆ ಜಿ ಚೀಲ. ಇಲ್ಲಿ ಕ್ವಿಂಟಲ್ ಬೆಲೆಯಲ್ಲಿ ಹೇಳ್ತಾ ಇದೆ, ಹೇಳ್ತಾ ಇಲ್ಲ ನಾವು. ಹಾಸನದಲ್ಲಿ ಕರ್ನಾಟಕದಲ್ಲಿ ಫೇಮಸ್ ಗಿಂಗರ್ ಒಂದು ಇರೋದಂದ್ರೆ ಹಾಸನ ಡಿಸ್ಟಿಕ್ ಅಂತ ಹೇಳ್ಬೋದು. ಹಾಸನ ಡಿಸ್ಟಿಕ್ ಅಲ್ಲಿ ಪ್ರತಿ ಅರವತ್ತರಿಂದ ಅರವತ್ತೆರಡು ಕೆ ಜಿ ಚೀಲಕ್ಕೆ ಆರು ಎರಡು ಸಾವಿರದ ಒಂಬೈನೂರು ರೂಪಾಯಿಂದ ಮೂರು ಸಾವಿರದ ಒಂದೂರು ರೂಪಾಯಿವರೆಗೆ ರೇಟ್ ನಡೀತಾ ಇದೆ. ಗಿಂಗರ್ ಬೆಲೆಯಲ್ಲಿ ಆ ಸ್ವಲ್ಪ ಮೊದಲಿಗಿಂತ ಏರಿಕೆ ಕಂಡಿದೆ ಅಂತಲೇ ಹೇಳ್ಬೋದು ಗಿಂಗರ್. ಇನ್ನು ಮಡಿಕೇರಿಯಲ್ಲಿ ಅರವತ್ತರಿಂದ ಅರವತ್ತೆರಡು ಕೆ ಜಿ ಚೀಲಕ್ಕೆ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೂ ರೇಟ್ ನಡೀತಾ ಇದೆ. ಅನ್ನ ಅದೇ ರೀತಿಯಾಗಿ ಇನ್ನ ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಅರವತ್ತರಿಂದ ಅರವತ್ತೆರಡು ಕೆ ಜಿ ಚೀಲಕ್ಕೆ ಆರು ಸ ಎರಡು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೆ ರೇಟ್ ನಡೀತಾ ಇದೆ ಮೈಸೂರು ಮಾರುಕಟ್ಟೆಯಲ್ಲಿ. ಇನ್ನು ಹಾವೇರಿ ಮಾರುಕಟ್ಟೆಯಲ್ಲಿ ಅರವತ್ತರಿಂದ ಅರವತ್ತ ಅರವತ್ತೆರಡು ಕೆ ಜಿ ಚೀಲಕ್ಕೆ ರೇಟ್ ಹಾವೇರಿಯಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ನಡೀತಾ ಇದೆ. ಇನ್ನು ಪಿರಿಯಾಪಟ್ಟಣದಲ್ಲಿ ನೋಡೋದಾದರೆ ಎರಡು ಸಾವಿರದ ಐನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಪಿರಿಯಾಪಟ್ಟಣದಲ್ಲಿ ರೇಟ್ ನಡೀತಾ ಇದೆ. ಅದೇ ರೀತಿಯಾಗಿ ಶಿವಮೊಗ್ಗದಲ್ಲಿ ಅರವತ್ತು ಕೆ ಜಿ ಚೀಲಕ್ಕೆ ಎರಡು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೆ ರೇಟ್ ನಡೀತಾ ಇದೆ ಜಿಂಗರ್ ಬೆಲೆ. ಅದೇನು ಸೋಮವಾರಪೇಟೆಯಲ್ಲಿ ಎರಡು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೆ ಪಿರಿಯಾಪಟ್ಟಣದಲ್ಲಿ ನಡೀತಾ ಇದೆ. ಇನ್ನು ಶಿವಮೊಗ್ಗ ಡಿಸ್ಟಿಕ್ದಲ್ಲಿ ಅರವತ್ತು ಕೆ ಜಿ ಚೀಲಕ್ಕೆ ಎರಡು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೆ ನಡೀತಾ ಇದೆ. ಇನ್ನು ಸೋಮವಾರಪೇಟೆಯಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೆ ನಡೀತಾ ಇದೆ. ಇದು ಗಿಂಗರ್ ಬೆಲೆ. ನೀವೇನು ಅದ್ರಕ್ ಅಂತ ಕರೀತಲ್ಲ, ಗಿಂಗರ್ ಬೆಲೆ ಅಂತ, ಗಿಂಗರ್ ಬೆಲೆ ಇದು ನಾವು ಹೇಳ್ತಾ ಇರೋದು. ಉಳ್ಳಾಗಡ್ಡೆ ಅದು ಆಪಿದಕ್ಕೆ ಉಳ್ಳಾಗಡ್ಡೆ ಬೆಲೆ ಅಂತ ತಿಳ್ಕೊಂಡಿರ.
ಇನ್ನು ಅದೇ ರೀತಿಯಾಗಿ ಸೋಮವಾರಪೇಟೆ ನೋಡೋದಾದ್ರೆ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೆ ನಡೀತಾ ಇದೆ. ಸೋಮವಾರಪೇಟೆಯಲ್ಲಿ ಅರವತ್ತು ಕೆ ಜಿ ಚೀಲಕ್ಕೆ ಅರವತ್ತು ಇರುತ್ತೆ, ಒಂದು ಸಲ ಅರವತ್ತೆರಡು ಕೆ ಜಿನೂ ಇರ್ಬೋದು. ಇನ್ನು ಹೊಸೂರು ಕಡೆ, ಹೊಸೂರು ಮಾರುಕಟ್ಟೆಯಲ್ಲಿ ಅರವತ್ತರಿಂದ ಅರವತ್ತೆರಡು ಕೆ ಜಿ ಚೀಲಕ್ಕೆ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬೈನೂರು ಹೊಸೂರು ಮಾರುಕಟ್ಟೆಯಲ್ಲಿ ನಡೀತಾ ಇದೆ. ಇನ್ನು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಆರುನೂರರಿಂದ ಎರಡು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿವರೆಗೆ ನಡೀತಾ ಇದೆ ಗಿಂಗರ್ ಮಾರುಕಟ್ಟೆ ಬೆಲೆ. ಪ್ರತಿಯೊಂದು ಮಾರುಕಟ್ಟೆ ಬೆಲೆ ನೀವು ತಿಳ್ಕೊಂಡ್ರ ಅಂತ ಅನ್ಕೊಂತೀನಿ. ನಿಮಗೆ ಯಾವುದಾದ್ರೂ ಮಾರುಕಟ್ಟೆ ಬೆಲೆ ಬೇಕಾದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಅದೇ ರೀತಿ ನಮ್ಮದು ವಿಡಿಯೋ ಲಾಸ್ಟಲ್ಲಿ ನಮ್ಮದು ನಂಬರ್ ಕೂಡ ಶೋ ಆಗುತ್ತೆ. ನೇರವಾಗಿ ಒಂದು ಇದ್ರ ಮಾರುಕಟ್ಟೆಗೆ ಫೋನ್ ಹಚ್ಚಿ ಕೇಳೋಣ ಏನು ಬೆಲೆ ನಡೀತಾ ಇದೆ ಅಂತ, ನಿಮಗೂ ಕೂಡ ಮಾಹಿತಿ ತಿಳಿತೈತಿ. ಒಂದ್ಸಲ ಮಾತಾಡೋಣ, ಯಾಕಂದ್ರೆ ನಾವು ಕೂಡ ವಿವಿಧ ಮಾಹಿತಿ ಕೊಡುವಾಗ ನಿಮ್ಗೆ ಕರೆಕ್ಟಾಗಿ ಕೊಡ್ಬೇಕಾಗತ್ತೆ, ಸುಳ್ಳು ಹೇಳ್ಬಾರ್ದಾಗತ್ತೆ. ಬೇರೆ ಬೇರೆ ಚಾನಲ್ ನೋಡ್ತಾ ಇರ್ತೀವಿ, ರೇಟ್ ಒಂದಿರುತ್ತೆ, ಅವ್ರು ಹೇಳೋದು ಒಂದಿರುತ್ತೆ. ಅದಕ್ಕೋಸ್ಕರ ಒಂದ್ಸಲ ಫೋನ್ ಮಾಡೋಣ, ಅವ್ರು ಏನಂತಂತಾರೆ ನೋಡೋಣ, ಕೇಳೋಣ ಮಾಹಿತಿನ ಏನು ಹೇಳ್ತಾರೆ. ಇವ್ರು ಏನ ಈ ಮಾರ್ಕೆಟಲ್ಲಿ ಮೇನ್ ವ್ಯಾಪಾರಸ್ಥರು ಇವರು, ಆಲೂರು ಗಿಂಗರ್ ಟ್ರೇಡರ್ಸ್ ಅಂತೇಳಿ ಹಾಸನ ಡಿಸ್ಟಿಕ್ದಲ್ಲಿ ಬರ್ತಾರೆ ಇವರು.
ಹಲೋ.
ಸರ್ ನಮಸ್ಕಾರ ರೀ. ಸರ್, ನಾವು ಇಲ್ಲಿ ಹಾಸನ ಬಾಜು ಅಂತ ಮಾತಾಡೋದು sir, Hubballi side sir. Sir, ನಿಮ್ಮ ಕಡೆ ಹಾಸನ ಡಿಸ್ಟಿಕ್ ಅಲ್ಲಿ ಗಿಂಗರ್ ರೇಟ್ ಏನ್ ನಡೀತಾ ಇದೆ ಸರ್ ಇವಾಗ?
ಮೂರು ಸಾವಿರ.
ಅರವತ್ತು ಕೆಜಿ ಚೀಲಕ್ಕೆ ಸರ್ ಕ್ವಿಂಟಲ್ಗೆ?
ಅರವತ್ತು ಕೆಜಿ, ಅರವತ್ತು ಕೆಜಿ.
ಅರವತ್ತರಿಂದ ಅರವತ್ತೆರಡು ಕೆಜಿ ಏನು ಸರ್?
ಅರವತ್ತು ಕೆಜಿ.
ಅರವತ್ತು ಕೆಜಿ ಸರ್. ಇದು ಫುಲ್ ಡ್ರೈ ಇರ್ಬೇಕು ಸರ್, ಈಗ ಹಸಿ ಶುಂಠಿಗೆ ನಡೀತಾ ಇದೆ?
ವಾಷಿಂಗ್ ವಾಷಿಂಗ್ ಇದು.
ಅಚ್ಚಾ, ಹಸಿ ಶುಂಠಿಗಲ್ಲ sir?
ಹಾಂ.
Okay, thank you sir. Okay, thank you sir. Okay sir, okay sir. ನೋಡಿದ್ರೆ ನೀವು ಮಾರುಕಟ್ಟೆಯ ನೇರವಾಗಿ ಇವರು ಆಲೂರು ಟ್ರೇಡರ್ಸ್ ಅಂತೇಳಿ ಹಾಸನ ಡಿಸ್ಟಿಕ್ದಲ್ಲಿ ಇರ್ತಾರೆ. ಒಳ್ಳೆಯ ವ್ಯಾಪಾರಸ್ಥರು ಕೂಡ. ಮೂರು ಸಾವಿರ ನಡೀತಾ ಇದೆ ಹಾಸನ ಡಿಸ್ಟಿಕಲ್ಲಿ, ಮೂರು ಸಾವಿರ ಮೂರು ಸಾವಿರದ ಒಂದುನೂರು ರೂಪಾಯಿ ನಡೀತಿದೆ. ಅಂದ್ರೆ ನೀವು ಒಂದು ಮಾರ್ಕೆಟಲ್ಲಿ ನಾವು ಪ್ರೈಸ್ ನೋಡ್ಕೊಂಡ್ರೆ ಅಷ್ಟೇ ಒಂದೂರು ಎರಡು ನೂರು ಡಿಫ್ರೆಂಟ್ ಇರುತ್ತೆ ಬೇರೆ ಬೇರೆ ಮಾರುಕಟ್ಟೆಯಲ್ಲಿ. ಯಾಕಂದ್ರೆ ಹತ್ತಿರದ ಹತ್ತಿರದ ಇದ್ದವ್ರಿಗೆ ಮಾತ್ರ ಏನದ ಲಾಭ ಆಗುತ್ತೆ, ಬಟ್ ದೂರದಿಂದ ತೊಗೊಂಡು ಹೋಗೋರಿಗೆ ಅದು ಲುಕ್ಸಾನ್ ಆಗುತ್ತೆ. ಯಾರಿಗಾದರೂ ಮಾಹಿತಿ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂತೀನಿ. ಹಾಗೆ ನಮ್ಮ ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ರೈತರಿಗೆ ಸಲುವಾಗಿ ನಾವು ಬೇರೆ ಬೇರೆ ರೀತಿಯ ವಿಡಿಯೋಗಳು ತರ್ತಾ ಇರ್ತೇವೆ, ಬೇರೆ ಬೇರೆ ಬೆಳೆಯ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀವಿ. Okay friends, thank you video ನೋಡಿದ್ದಕ್ಕೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.